ಎಲ್ಲರಿಗೂ ನಮಸ್ಕಾರ. ನಮ್ಮ ಡಾಕ್ಟರ್ ಪತ್ತೂರು ಮಂಜುನಾಥ್ ಅವರು ಮಂಜುನಾಥ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ನಮ್ಮ ಕಾಂಗ್ರೆಸ್ ಪ- ಅಭ್ಯರ್ಥಿಯಾದ ಆದಿನಾರಾಯಣನವರು Mulbagal ತಾಲೂಕಿನಿಂದ ನಮ್ಮೆಲ್ಲರ ಮಾರ್ಗದರ್ಶಕವಾಗಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಿದ್ದೇವೆ. ಅಭ್ಯರ್ಥಿಯಾಗಿ ನಮ್ಮ ಮುಳಬಾಗಲಿಗೆ ಬಂದು ಎಲ್ಲರೂ ಒಟ್ಟುಗೂಡಿ ಎಲ್ಲ ಕಷ್ಟಪಟ್ಟು ಮಾಡಿದ್ವಿ. ಆದ್ರೆ ಸ್ವಲ್ಪ ಮಿಸ್ ಆಯ್ತು. ಎಲ್ಲ ಕಷ್ಟಪಟ್ಟು ಆ, ಮತ್ತೆ ಆದಿನಾರಾಯಣನ್ ಅವ್ರನ್ನ ಗೆಲ್ಲಿಸ್ಕೊಂತ ಅಂತೇಳಿ ಆ, ಹೇಳ್ತಿದ್ದೀವಿ. ಮಹಿಳಾ ಕಾಂಗ್ರೆಸ್ ಘಟಕದಿಂದ ನಾಗೇಶ್ವರಿ ಅವರು, ಆವಣಿ ಬ್ಲಾಕ್ ಅಧ್ಯಕ್ಷರಾದಂತಹ ಎನ್ ನಾನು ತ್ರಿವೇಣಮ್ಮ ಅಂತ, ಆ, ಕಾಂಗ್ರೆಸ್ ಪಕ್ಷದ ಉಚಿತ ಯೋಜನೆಗಳನ್ನು ಆ, ಸದುಪಯೋಗ ಮಾಡಿಕೊಳ್ಳಬೇಕಂತ ವಿನಂತಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಐವತ್ಮೂರು ಸಾವಿರದ ಮುನ್ನೂರ ಅರವತ್ಮೂರು ಒಟ್ಟು ಇರೋದು, ನಲವತ್ತೇಳು ಸಾವಿರದ ಎಂಟುನೂರ ಎಂಬತ್ತೊಂದು ಆಗಿರೋದು, ಎರಡು ಸಾವಿರದ ಒಂಬೈನೂರ ಒಂಬತ್ತು ಆಗ್ಬೇಕಾಗಿರೋದು. ಆ, ಇವನ್ನೆಲ್ಲ ಈ ಆಗದೆ ಇರೋದೆಲ್ಲ ಇವಾಗ ನಮ್ಮ ಸಿ ಡಿ ಪಿ ಆಫೀಸರ್ ಆದಂತಹ ಶೋಭಮ್ಮನವ್ರಿಗೆ ಆ, ಅವ್ರು ಮಾಡ್ಕೊಡ್ತಾರೆ. ಎಲ್ಲೂ ಪೋಸ್ಟ್ ಆಫೀಸ್ಗೆ ಹೋಗುವಷ್ಟಿಲ್ಲ, ನಾವು ಪಂಚಾಯತಿ ಆಫೀಸ್ಗೆ ಹೋಗುವಷ್ಟಿಲ್ಲ, ಅವರೆಲ್ಲೂ ಮಾಡ್ಕೊಡಲ್ಲ. ದುಡ್ಡು ಕೊಟ್ಟು ವೇಸ್ಟ್ ಮಾಡ್ಕೋಬೇಡಿ. ಎಲ್ಲ ಆ, ನಮ್ಮ ಸಿ ಡಿ ಪಿ ಆಫೀಸ್ ಹತ್ರ ಬಂದು ಅಲ್ಲಿ ಮಾಡಿಸ್ಕೊಳ್ಳಿ. ಇಲ್ಲ ನಾವೆಲ್ಲ ನಮ್ಮ ಫೋನ್ ನಂಬರ್ಗಳು ಕೊಡ್ತೀವಿ, ನಮ್ಮ ಫೋನ್ ನಂಬರ್ ತಗೊಳ್ಳಿ, ನಮ್ಮನ್ನು ಸಂಪರ್ಕಿಸಿ, ನಾವು ಕರ್ಕೊಂಡೋಗಿ ಮಾಡಿಸ್ತೀವಿ. ನೀವೇ ಬೇಕಾದ್ರೂ ನಿಮ್ಗೆ ಗೊತ್ತಿದ್ರೆ ಅಲ್ಲಿ ಬಂದು ಮಾಡಿಸ್ಕೋಬೋದು. ಇವನ್ನೆಲ್ಲ ನೀವು ಮಹಿಳೆಯರೆಲ್ಲ ಬಂದು ಉಪಯೋಗಿಸ್ಕೋಬೇಕು. ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲ ನಮ್ಮ ಹೆಣ್ಣು ಮಕ್ಕಳು, ಈಶ್ವರಮ್ಮನವರು, ನಾಗೇಶ್ವರಮ್ಮನವರು, ಮಂಜಮ್ಮನವರು, ವಿಜಯಶಾಂತಿ ಅವರು, ಲಾವಣ್ಯ ಅವರು, ಒಟ್ಟು ಎಲ್ಲ ನಮ್ಮ ತಾಲ್ಲೂಕಿನ ಹೆಣ್ಣು ಮಕ್ಕಳು ತುಂಬಾ ಕೂಲಂಕುಷವಾಗಿ ನಮ್ಮ ಜೊತೆ ಬಂದು ಎಲ್ಲರೂ ಒಟ್ಟಿಗೆ ಫೋನ್ ಮಾಡಿದ ತಕ್ಷಣ ಫೋನ್ ಮಾಡಿದ ತಕ್ಷಣ ಬಂದು ಎಲ್ಲರೂ ನಮ್ಮ ಜೊತೆ ಇದ್ದು ಎಲ್ಲ ಕೆಲಸಗಳು ಮಾಡ್ತಿದ್ದಾರೆ. ನಾವೆಲ್ಲ ಒಟ್ಟಿಗಿದ್ದೀವಿ, ನಮ್ಮಲ್ಲಿ ಏನು ಭೇದ ಭಾವ ಇಲ್ಲ, ಎಲ್ಲ ಅಕ್ಕ ತಂಗಿಯರ ತರ ಇದ್ದೀವಿ. ಆ, ಎಲ್ಲಾ ಸೌಕರ್ಯಗಳು ಜನರಿಗೆ ಇವಾಗ ಉಚಿತವಾಗಿ ಸಿಗ್ತಿದೆ, ಎಲ್ಲರೂ ಖುಷಿಯಾಗಿದ್ದಾರೆ. ಪ್ರತಿ ಮಹಿಳೆಗೂ ಎರಡ್ ಸಾವಿರ ರೂಪಾಯಿ ಉಚಿತವಾಗಿ ಬರ್ತಾ ಇದೆ. ಬಸ್ ಫ್ರೀ, ಗೃಹ ಜ್ಯೋತಿ ಫ್ರೀ, ಅನ್ನಭಾಗ್ಯ, ಆ, ಪ್ರತಿ ಮನೆಗೂ ಅಕ್ಕಿ ರಾಗಿ ಉಚಿತವಾಗಿ ಸಿಗ್ತಾ ಇದೆ. ಆ, ಯುವ ನಿಧಿ ಯೋಜನೆ ಅಡಿಯಲ್ಲಿ ನಿರುದ್ಯೋಗಿ ಯುವಕ ಯುವತಿಯರಿಗೆ ಆ, ಮಾಸಿಕ ಪ್ರತಿ ತಿಂಗಳು ಪ್ರೋತ್ಸಾಹ ಧನ ಈ ಈ ತಿಂಗಳಿಂದ ಈ ತಿಂಗಳಿಂದ ಬರ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. ನಾವು ಮಹಿಳಾ ಕಾಂಗ್ರೆಸ್ಸಿಂದ ಟೌನ್ ಬ್ಲಾಕ್ ಅಧ್ಯಕ್ಷರು ನಾಗೇಶ್ವರನ್ ಬಿಟ್ಟು. ಈ ವಿಷಯ ಏನಂದ್ರೆ, ಇವತ್ತು ಸರ್ಕಾರದಿಂದ ಒಂದು ಕರ್ನಾಟಕ ಸರ್ಕಾರದಿಂದ ಏನೇನು ಸೌಲಭ್ಯಗಳು ಗೌರ್ಮೆಂಟ್ ಪಾಸ್ ಮಾಡಿದೋ ಅದು ಎಲ್ಲ ಅನುಕೂಲ ಆಗಿದೆ. ಇವಾಗ ಮಿಗಿಲಿದ್ ಏನಂದ್ರೆ, ಗೃಹಲಕ್ಷ್ಮಿ ಸ್ಕೀಮಲ್ಲಿ ಇವಾಗ ಹೆಣ್ಮಕ್ಳಿಗೆ ಯಾರ್ಯಾರಿಗೆ ಸಿಕ್ಕಿಲ್ಲೋ, ಈ ಸೌಲಭ್ಯಕ್ಕೆ ಯಾರಿಗೆ ಇದಾಗ್ತಾ ಬರ್ತಾ ಇಲ್ವೋ, ಅಮೌಂಟ್ ಎಲ್ಲ ಬರ್ತಾ ಇಲ್ವೋ, ಅವರು ಬಂದು ಇವಾಗ ನಂಬರ್ ಕೊಡ್ತೀವಿ ನಾವು. ಆ ನಂಬರ್ ಯಾರೇ ಫೋನ್ ಮಾಡಿದ್ರೆ ಅವ್ರು ಬಂದು ಅವ್ರು ಕರ್ಕೊಂಡು ಹೋಗಿ ಅವ್ರಿಗೆ ಏನ್ ಬೇಕೋ ಆ ಡಾಕ್ಯುಮೆಂಟ್ಸ್. ಇವಾಗ ಫಸ್ಟ್ ಗೃಹಲಕ್ಷ್ಮಿ ಮಾಡ್ಬೇಕಾದ್ರೆ ಏನೇನ್ ಡಾಕ್ಯುಮೆಂಟ್ಸ್ ನೀವು ಕೊಟ್ಟು ಆನ್ಲೈನ್ ಮಾಡ್ಕೊಂಡಿದ್ರೆ, ಇವಾಗ ಸೇಮ್ ಹಂಗೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ತಗೊಂಡ್ ಬಂದ್ರೆ ಅವರು ಸಿ ಡಿ ಪಿ ಆಫೀಸಲ್ಲಿ ಶೋಭಾ ಮೇಡಮ್ ಇರ್ತಾರೆ. ಸೈಬರ್ ಅಲ್ಲಿ ಅಲ್ಲಿ ಎಲ್ಲಿ ಮಾಡ್ತಾ ಇಲ್ಲ. ಸಿ ಡಿ ಪಿ ಆಫೀಸಲ್ಲಿ ಅವರು ಡಿ ಸಿನಿಂದ ಅಲ್ಲಿ ಅವರ ಪರ್ಮಿಷನ್ ಕೊಟ್ಟಿದ್ದಾರೆ, ಅಲ್ಲಿ ಮಾತ್ರ ಮಾಡ್ತಾ ಇರೋದು. ಎಲ್ಲಿ ಆಗಲ್ಲ, ಅಲ್ಲೇ ಹೋಗಿ ಸಿ ಡಿ ಪಿ ಹತ್ರನೇ ಮಾಡ್ಕೋಬೇಕು.
ಕಾಸು ಮಾತ್ರ ಯಾರಿಗೂ ಕೊಡಬೇಡಿ, ಯಾರು ಕೇಳಿದ್ರು ದುಡ್ಡು ಕೊಡಕ್ ಹೋಗ್ಬೇಡಿ, ಅಲ್ಲಿ ಬಂದು ಮಾಡಿಸ್ಕೊಳ್ಳಿ. ಉಚಿತ ಸೇವೆ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಉಚಿತವಾಗಿ ಸೇವೆ ಮಾಡ್ತಿದೀವಿ, ಅದಕ್ಕಂತೂ ನೀವು ಮಾಡಿಸ್ಕೊಳ್ಳಿ. ಹೆಣ್ಣು ಮಕ್ಕಳು ಬಂದು ನಮಗ್ ಬ- ಬರ್ಲಿಲ್ಲ ಅಂತ ನಿರಾಸೆ ಪಡಬೇ ಪಡಬೇಡಿ, ಎಲ್ಲರಿಗೂ ಬರುತ್ತೆ. ಒಟ್ಟಿಗೆ ಎಲ್ರು ನಾವ್ ಯಾವ ಪಕ್ಷ ಆಗ್ಲಿ ಬಂದು ಎಲ್ರೂ ಮಾಡಿಸ್ಕೋಬೋದು.
ನಾವು Mulbagal ತಾಲೂಕಿನಿಂದ ಮಹಿಳಾ ಕಾಂಗ್ರೆಸ್ ಇಂದ ಮಾತಾಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಬಗ್ಗೆ ಎಲ್ಲ ಮಹಿಳೆಯರಿಗೂ ಮಾಹಿತಿ ಮಾರ್ಗದರ್ಶನ ಕೊಡೋದಕ್ಕೆ ಪ್ರತಿಯೊಂದು ಮನೆ ಹಳ್ಳಿ ಹಳ್ಳಿ ವಿಸಿಟ್ ಮಾಡಿ ಗೃಹಲಕ್ಷ್ಮಿ ಬಗ್ಗೆ ಅವ್ರಿಗೆ ತುಂಬಾ ಬರಕ್ಕಾಗದೆ ಇರುವಂತವ್ರಿಗೆ ಅವ್ರ ಮನೆ ಭೇಟಿ ಮಾಡಿ ಅವ್ರದ್ದು ಆಧಾರ್ ಕಾರ್ಡು ಏನು ಡಾಕ್ಯುಮೆಂಟ್ಸ್ ಬೇಕೋ ಅದೆಲ್ಲ ತಗೊಂಡ್ಬಂದು ಸಿ ಡಿ ಪಿ ಆಫೀಸರಲ್ಲಿ ಶೋಭಾ ಮೇಡಮ್ ಹತ್ರ ಕೊಟ್ಟು ಎಲ್ಲ ಗೃಹಲಕ್ಷ್ಮಿದು ತಯಾರಿ ರೆಡಿ ಮಾಡಿಸ್ತಾ ಇದೀವಿ. ಯಾರೇ ಏನೇ ಗೃಹಲಕ್ಷ್ಮಿ ಬಗ್ಗೆ ಮಾಹಿತಿ ಮಾರ್ಗದರ್ಶನ ಬೇಕು ಅಂದ್ರೆ ನಮ್ಮನ್ನ ಸಂಪರ್ಕಿಸಬಹುದು. ನಮ್ಮ ನಂಬರ್ ಆಲ್ರೆಡಿ ಕೊಟ್ಟಿದ್ದೀವಿ. ನಮ್ಮ ಬ್ಲಾಕ್ ಕಾಂಗ್ರೆಸ್ ತ್ರಿವೇಣಮ್ಮ ಅವರು, ನಾಗೇಶ್ವರಮ್ಮ ಅವರು, ಈಶ್ವರಮ್ಮ ಅವರು, ಮತ್ತೆ ಮಂಜುಳಕ್ಕ, ಲಾವಣ್ಯ ಇವ್ರು, ವಿಜಯಶಾಂತಿ, ಈ ನಮ್ ಕಡೆಯಿಂದ ನಾವ್ ಏನೇ ಸಹಾಯ ಬೇಕಾದ್ರೂ ಮಾಡ್ತೀವಿ.
Mulbagal ತಾಲೂಕಿನ ಮಹಿಳಾ ಕಾಂಗ್ರೆಸ್ ವತಿಯಿಂದ ಇದು ಯಾವ ಪಕ್ಷ ಅನ್ನೋದಿಲ್ಲ, ಇಲ್ಲಿ ಎಲ್ಲ ಹೆಣ್ಣು ಮಕ್ಕಳಿಗೂ ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಿರುವ ಸೌಲಭ್ಯಗಳನ್ನು ಎಲ್ಲ ಎಲ್ರೂ ಉಪಯೋಗಿಸ್ಕೋಬೇಕು ಅಂತ ಹೇಳ್ಬಿಟ್ಟು. ಮತ್ತೆ ಇಲ್ಲಿ ಏನಾಗಿದೆ ಅಂದ್ರೆ ಎಲ್ರಿಗೂನು ಕೆಲವ್ರಿಗೆಲ್ಲ ಆಗಿದೆ, ಕೆಲವ್ರಿಗಾಗಿಲ್ಲ. ಅದು ಪ್ರಾಬ್ಲಮ್ ಏನಂತ ಹೇಳಿದ್ರೆ ಆಧಾರ ಕಾರ್ಡಕ್ಕೆ ಫೋನ್ ನಂಬರು ಲಿಂಕ್ ಕೊಟ್ಟಿಲ್ಲ. ಮತ್ತೆ ಲಿಂಕ್ ಕೊಡ್ದಿರ Aadhaar card phone number link ಕೊಟ್ಟು ಮತ್ತೆ ಬ್ಯಾಂಕ್ ಅಲ್ಲಿ ಹೋಗ್ಬಿಟ್ಟು ಅವರು ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿಲ್ಲ. ಕೆಲವ್ರೆಲ್ಲ ಪ್ರಾಬ್ಲಮ್ ಈ ತರ ಇರುತ್ತೆ. ಎಲ್ಲ ಸರಿಪಡ್ಕೊಂಡು ಮತ್ತು ಇದು ಸಿ ಡಿ ಪಿ ಆಫೀಸ್ ಹತ್ರ ಹೋಗ್ಬಿಟ್ಟು ಸಂಪರ್ಕಿಸಿದ್ರೆ ಅವ್ರಿಗೆ ಏನೇನ್ ಸೌಲಭ್ಯಗಳು ಬೇಕೋ, ಅನುಕೂಲಗಳು ಬೇಕೋ ಎಲ್ಲಾನು ನಮ್ ಕಡೆಯಿಂದನೂ ಸೌಲಭ್ಯ ಇರುತ್ತೆ.
ಇವಾಗ ನಾವಿವಾಗ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಇಂದ ನಿಮ್ಗೆ ಮೆಸೇಜ್ ಮಾಡ್ತಾ ಇದೀವಿ. ಇದು ಮಹಿಳಾ ಕಾಂಗ್ರೆಸ್ ಇಂದಾನೆ ಎಲ್ಲ, ಯಾವುದೇ ಪಕ್ಷ ಭೇದ ಇಲ್ದಿರ, ಜಾತಿ ಮತ ಏನು ಭೇದ ಇಲ್ದಿರ ಎಲ್ಲರಿಗೂ ಮಾಡ್ಕೊಡ್ತೀವಿ. ಯಾರೇ ಆಗ್ಲೂ ನಿಮ್ಗೆ ಅನುಕೂಲ ಮಾಡ್ಕೊಡಕ್ಕೆ ನಾವು ಮುಂದೆ ಬಂದಿದೀವಿ. ಯಾರಿಗ್ ಬೇಕಾದ್ರೂ ನಮ್ಗೆ ನಮ್ ನಂಬರ್ ಕೊಟ್ಟಿದೀವಿ. ನಮ್ ನಂಬರ್ ಮುಖಾಂತರ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ. ಇದು ಯಾವುದೇ ದುಡ್ಡು ಪ್ರಶ್ನೆ ಇಲ್ಲ, ಎಲ್ಲ ಉಚಿತವಾಗಿ ಮಾಡ್ಕೊಡ್ತೀವಿ. ಎಲ್ಲರೂ ಸೌಲಭ್ಯ ಪಡಿಬೇಕು ಅಂತ ನಮ್ ಕೋರಿಕೆ.
ನಮ್ಮ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರದಿಂದ ಪ್ರತಿಯೊಂದು ಸರ್ಕಾರಕ್ಕೆ ಸೇರಿದ್ದು ಯಾವುದೇ ಆಗ್ಲಿ ಕೆಲಸ ಆಗ್ಲಿ ನಾವು ಕಾಂಗ್ರೆಸ್ ಪಕ್ಷದಿಂದ ಮಹಿಳಾ ಕಾಂಗ್ರೆಸ್ ಅವರು ಉಚಿತವಾಗಿ ಮಾಡಕ್ಕೆ ನಿಮ್ಗೆ ನಾವು ಮುಂದೆ ಬರ್ತಾ ಇದೀವಿ. ಏನೇ ಆಗ್ಲಿ ದುಡ್ಡು ಕೊಡಕ್ಕೆ ಎಲ್ಲೂ ಹೋಗ್ಬೇಡಿ. ಏನೇ ಇರ್ಲಿ ನಮ್ ನಂಬರ್ ಕೊಟ್ಟಿದೀವಿ, ನಮ್ಮ ನಮ್ಮ ಹತ್ರ ಬಂದು ನಮ್ಮನ್ನ ಸಂಪರ್ಕಿಸಿ. ನಿಮ್ ಕೈಯಲ್ಲಿ ಆಗಿಲ್ಲ ಸಿ ಡಿ ಪಿ ಆಫೀಸ್ ಹತ್ರ ಹೋಗಿ ಶೋಭಾ ಮೇಡಮ್ ಕೈ ಕಡೆಯಿಂದ ನಮ್ಮನ್ನ ಇದು ಮಾಡಿ, ನಾವು ಬರ್ತೀವಿ ಖುದ್ದಾಗಿ ನಿಮ್ ಮನೆ ಹತ್ರವರೆಗೂ ಬಂದು ನಾವು ಸರ್ಕಾರದಿಂದ ಏನೇ ಇರ್ಲಿ ಫಲಿತಾಂಶ ನೀವು ನಿಮಗೆ ನಾವು ಪಡೆದುಕೊಳ್ಳುವಂತೆ ಮಾಡಿಕೊಡುತ್ತೇವೆ. ಗೃಹಲಕ್ಷ್ಮಿ ಯೋಜನೆ ಆಗ್ಲಿ, ಯುವ ನಿಧಿ ಆಗ್ಲಿ.